ಈತ ರೋಡ್ನಲ್ಲಿ ಭಿಕ್ಷೆ ಬೇಡೋ ಸಾಮಾನ್ಯ ಭಿಕ್ಷುಕ. ಆದರೆ ಈತನ ಬಳಿ ಇರೋ ಆಸ್ತಿ ನೋಡಿದರೆ ಮುಖೇಶ್ ಅಂಬಾನಿ ಕೂಡ ಅಸೂಯೆ ಪಡ್ತಾರೆ. ದೇಶದ ಟಾಪ್ ಶ್ರೀಮಂತರನ್ನೇ ಮೀರಿಸೋ ಭಾರತದ ಈ ಭಿಕ್ಷುಕನ ಬಗ್ಗೆ ಹೇಳ್ತೀವಿ, ಪೂರ್ತಿ ವಿಡಿಯೋ ನೋಡಿ. ಹಲವು ಭಿಕ್ಷುಕರನ್ನ ನೋಡೇ ಇರ್ತೀರಿ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಬಂದು ಹಣ ಕೇಳ್ತಾರೆ. ನೀವು ಕೊಡೋ ಒಂದೆರಡು ರೂಪಾಯಿಯನ್ನ ಇಸ್ಕೊಂಡು ಜೋಳಿಗೆಗೆ ಹಾಕ್ಕೊಂಡು ಹೋಗ್ತಾರೆ. ಆದರೆ ಇಂಥ ಭಿಕ್ಷುಕರು ಎಂದಾದರೂ ಕುಬೇರರಾಗಿರೋದನ್ನ ನೋಡಿದ್ದೀರಾ? ಆದರೆ ನಾವು ನಿಮಗೆ ತೋರಿಸ್ತಿರೋ ಈ ಭಿಕ್ಷುಕನ ಆಸ್ತಿ ಸಂಪತ್ತು ನೋಡಿದ್ರೆ ನಿಜಕ್ಕೂ ತಲೆ ತಿರುಗುತ್ತೆ. ಈ ಭಿಕ್ಷುಕನ ಹೆಸರು ಭರತ್ ಜೈನ್. ಈತ ಭಿಕ್ಷೆ ಬೇಡೋ ಜಾಗ ಮುಂಬೈನ ಛತ್ರಪತಿ ಶಿವಾಜಿ ಮಹಾರಾಜ ರೈಲ್ವೆ ನಿಲ್ದಾಣದ ಬಳಿ. ಇದೊಂದೇ ಜಾಗದಲ್ಲಿ ಆತ ನಲವತ್ತು ವರ್ಷದಿಂದ ಭಿಕ್ಷೆ ಬೇಡ್ತಿದ್ದಾನೆ. ಭರತ್ ಜೈನ್ ವಯಸ್ಸು ಐವತ್ತೈದು. ಈತನಿಗೆ ಹದಿನೈದು ವರ್ಷ ಇದ್ದಾಗಿನಿಂದಲೇ ಮುಂಬೈನಲ್ಲಿ ಭಿಕ್ಷೆ ಬೇಡೋದನ್ನೇ ಉದ್ಯೋಗ ಮಾಡ್ಕೊಂಡು ಬಂದಿದ್ದಾನೆ. ಈತನ ಒಟ್ಟು ಆಸ್ತಿ ಮೌಲ್ಯ ಏಳೂವರೆ ಕೋಟಿ. ನಿಜಕ್ಕೂ ಭರತ್ ಜೈನ್ ಏಳೂವರೆ ಕೋಟಿ ಆಸ್ತಿಯ ಒಡೆಯ. ಭಿಕ್ಷೆ ಬೇಡಿದ ಹಣದಲ್ಲೇ ಈತ ಇಷ್ಟೊಂದು ಆಸ್ತಿ ಸಂಪಾದಿಸಿದ್ದಾನೆ ಅಂದರೆ ನಂಬಲೇಬೇಕು. ಭರತ್ ಜೈನ್ ದಿನಕ್ಕೆ ಕನಿಷ್ಠ ಮೂರು ಸಾವಿರ ರೂಪಾಯಿಯನ್ನಾದರೂ ಭಿಕ್ಷೆ ಸಂಪಾದಿಸ್ತಾನೆ. ದಿನಕ್ಕೆ ಹತ್ತರಿಂದ ಹನ್ನೆರಡು ಗಂಟೆಯಷ್ಟು ಕಾಲ ರೈಲ್ವೆ ನಿಲ್ದಾಣದಲ್ಲಿರ್ತಾನೆ. ಒಂದು ದಿನವೂ ರಜೆ ಹಾಕೋದೇ ಇಲ್ಲ. ಇಂಥ ಭರತ್ ಜೈನ್ ಮುಂಬೈನಲ್ಲೇ ಒಂದೂವರೆ ಕೋಟಿ ಮೌಲ್ಯದ ಒಂದು ದೊಡ್ಡ ಫ್ಲಾಟ್ ತಗೊಂಡಿದ್ದಾನೆ. ಇದರಲ್ಲೇ ಭರತ್ ಜೈನ್ ಹೆಂಡತಿ ಮಕ್ಕಳು ಇರ್ತಾರೆ. ಇವರ ಮಕ್ಕಳನ್ನ ಪ್ರತಿಷ್ಠಿತ ಇಂಗ್ಲಿಷ್ ಸ್ಕೂಲ್ಗೆ ಸೇರಿಸಿದ್ದಾನೆ. ಇವನ ಹೆಂಡತಿ ಕೂಡ ಒಂದು ಸ್ಟೇಷನರಿ ಶಾಪ್ ನಡೆಸ್ತಿದ್ದಾರೆ. ಇನ್ನು ಈ ಭಿಕ್ಷುಕ ಮಹಾರಾಷ್ಟ್ರದ ಥಾಣೆಯಲ್ಲಿ ಎರಡು ಅಂಗಡಿಗಳನ್ನು ಬಾಡಿಗೆಗೆ ಕೊಟ್ಟಿದ್ದಾನೆ. ಒಂದೊಂದರಿಂದಲೂ ತಿಂಗಳಿಗೆ ಮೂವತ್ತು ಸಾವಿರ ಬಾಡಿಗೆ ಬರುತ್ತೆ. ಭರತ್ ಜೈನ್ ಭಾರತದ ರಿಚೆಸ್ಟ್ ಬೆಗ್ಗರ್ ಅಂತ ಹೆಸರು ಮಾಡಿದ್ದಾನೆ.